ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಹೋರಾಟಕ್ಕೆ ಐದನೇ ದಿನ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ನಿನ್ನಿನ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದರು. ಯಾಕಂದ್ರೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿ ಇರೋರಿಗೆ ಮೂರು ಸಾವಿರ ಮೂರು ಸಾವಿರದ ಮುನ್ನೂರು ರೂಪಾಯಿ, ಅದರಲ್ಲಿ ಎರಡು ಸಾವಿರದ ಎರಡುನೂರು ರೂಪಾಯಿ ಫ್ಯಾಕ್ಟ್ರಿಯವರು, ಅದರ್ಸ್ ಐವತ್ತು ರೂಪಾಯಿ ಫ್ಯಾಕ್ಟ್ರಿ, ಐವತ್ತು ರೂಪಾಯಿ ಸರ್ಕಾರ ಕೊಡ್ಬೇಕಂತ ಆದೇಶ ಮಾಡಿದರು. ಆದ್ರೆ ನಾವು ಗೊಂದಲದಲ್ಲಿದ್ವಿ. ಬಿಜಾಪುರ ಜಿಲ್ಲೆಯಲ್ಲಿ ನಮ್ಗೆ ಅಷ್ಟು ರಿಕವರಿ ಇಲ್ಲ, ನಮಗಿದು ನೂರು ರೂಪಾಯಿನ ಘೋಷಣೆ ಮಾಡೋದು ಸಿಗ್ತೈತಿ ಇಲ್ಲ ಅಂತ ಗೊಂದಲದಲ್ಲಿದ್ವಿ. ಮಾನ್ಯ ನಿನ್ನೆ ಜಿಲ್ಲಾಧಿಕಾರಿಗಳು ಬಂದು ಅದು ಸಿಗುತ್ತಂತೇಳಿ ನಮ್ಗೆ ಹೇಳಿದರು. ಆದ್ರೂ ಕೂಡ ಒಪ್ಪಿರಲಿಲ್ಲ. ಅಧಿಕೃತವಾಗಿ ತಮ್ಮ ದಾಖಲಾತಿಗಳನ್ನು ತೊಗೊಂಬಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಿದರೆ ಮಾತ್ರ ಅಂತ ಹೇಳಿದ್ವಿ. ಈಗ ಅವರು ಬಂದು ಈಗ ರಿಕವರಿಯನ್ನು ಹೊರತುಪಡಿಸಿ ಆ ನೂರು ರೂಪಾಯಿ ರೈತರಿಗೆ ಒಂದು ಒಂದು ಕ್ವಿಂಟಲ್ಗೆ ಒಂದು ಟನ್ನಿಗೆ ಒಂದು ಟನ್ನಿಗೆ ನೂರು ರೂಪಾಯಿ ನೇರವಾಗಿ ಬರ್ತೈತೆ ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟರು. ಅದ್ರ ಜೊತೆಗೆ ನಮ್ಗೆ ಈಗ ನಾವು ಇನ್ನೂ ಹೋರಾಟ ಮುಂದುವರ್ಸ್ಬೇಕಂತ ವಿಚಾರದಲ್ಲಿ ಇದ್ರೂ ಕೂಡ ಈಗ ನಮ್ಮ ಕಬ್ಬು ಕಟಾವಿಗೆ ಬಂದಿದೆ. ಹೀಗಾಗಿ ಕಾರ್ಮಿಕರು ಕೂಡ ಈಗಾಗಲೇ ಒಂದು ಇಪ್ಪತ್ತು ದಿನದಿಂದ ಬಂದಿದ್ದಾರೆ. ಅವರು ಕಾರ್ಮಿಕರು ನಮ್ಮವರೇ. ಹೀಗಾಗಿ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಮುಖಂಡರು ಸೇರಿಕೊಂಡು ಇವತ್ತು ಒಂದು ನೂರು ರೂಪಾಯಿನ ಹೆಚ್ಚಿಗೆ ಗೌರ್ಮೆಂಟ್ ಕೊಡ್ತೈತಿ. ಅದ್ರ ಜೊತೆಗೆ ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕವರಿಗೆ ಮೂರು ಸಾವಿರದ ಎರಡುನೂರು ರೂಪಾಯಿ ಕೊಡಬೇಕು. ಅದ್ರ ಜ ಹಾಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದಕ್ಕೆ ಎರಡು ಸಾವಿರದ ಇಲ್ಲ ಎರಡು.
ಈಗ ಏನು ಸರ್ಕಾರ ಆದೇಶ ಬಂದಿದೆ, ಆ ಆದೇಶಕ್ಕೆ ಬದ್ಧವಾಗಿ ಅದರಲ್ಲಿ ಕೊಟ್ಟಿರುವಂಥ ದರ, ಏಕೆಂದರೆ ಲಾಸ್ಟ್ ಒಂದು ಹತ್ತು ದಿವಸದಿಂದ ದರದ ಬಗ್ಗೆ ಇರುವಂಥ ಒಂದು ಹೋರಾಟ, ಬೇರೆ ಬೇರೆ ವಿಚಾರಗಳಿದ್ದರೂ ಕೂಡ ಪ್ರಮುಖವಾಗಿ ಈ ದರದ ಒಂದು ಬೇಡಿಕೆ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಒಂದು ಅದಕ್ಕೆ ಉತ್ತರ ಸಿಕ್ಕಿ ಸಿಕ್ಕಿದೆ. ಆ ಒಂದು ಉತ್ತರದಿಂದಾಗಿ ಇವತ್ತು ಹೋರಾಟವನ್ನು ಏನು ಹಿಂತೆಗೆದುಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವರು ಕಾರ್ಖಾನೆಗಳನ್ನು ಮುಂದುವರಿಸಿಕೊಂಡು ರೈತರಿಗೆ ಅನುಕೂಲ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಮುಂದಕ್ಕೆ ಹೋಗಬೇಕು ಅನ್ನೋ ಒಂದು ವಿಚಾರ ಇದೆ. ಸಭೆಗಳು ಇನ್ನೂ ಕೂಡ ಕಾಯಮಾಗಿ ಏನು ಲಾಂಗ್ ಟರ್ಮ್ ಸೊಲ್ಯೂಷನ್ ಬೇಕಾಗ್ತದೆ, ಅದು ಕೋಆರ್ಡಿನೇಷನ್ ಫ್ಯಾಕ್ಟ್ರಿಗಳಿಗೆ ಮತ್ತು ರೈತರಿಗೆ ಇರುವಂತಹ ಗ್ಯಾಪನ್ನು ಒಂದು ಸಮನ್ವಯ ಸಾಧಿಸುವ ಮುಖಾಂತರ ಆ ಒಂದು ಗ್ಯಾಪನ್ನು ಕಡಿಮೆ ಮಾಡಿ ಅವರಿಗೆ ಮಧ್ಯದಲ್ಲಿ ಏನು ಇನ್ಪುಟ್ಸ್ ಕೊಡ್ತಾ ಇದ್ದಾರೆ, ಮೆಚುರಿಟಿ ಬಗ್ಗೆ ಆಗಿರುವಂಥದ್ದು, ಸೀನಿಯಾರಿಟಿ ಪ್ರಕಾರ ಕಟ್ ಮಾಡಬೇಕಾಗಿರುವಂಥದ್ದು, ಈ ರೀತಿ ಬೇರೆ ಬೇರೆ ಸ್ಥಳೀಯವಾಗಿ ಇರುವಂತಹ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಏನಿದೆಯಲ್ಲ ಅದರ ಬಗ್ಗೆಯೂ ಕೂಡ ಸೂಕ್ತ ಒಂದು ಸಮನ್ವಯ ಸಭೆಯನ್ನು ಮುಂದಿನ ದಿನಗಳಲ್ಲಿ ಕರೆಯಲಾಗುತ್ತೆ. ಈಗ ಈಗ ತಕ್ಷಣ ಎಲ್ಲರೂ ಬಿಸಿ ಆಗ್ತಿರ್ತಾರೆ, ಈಗ ಕ್ರಷಿಂಗ್ ಸೀಸನ್ ಇದೆ, ರೈತರು ಬಿಸಿ ಆಗ್ತಾರೆ, ಫ್ಯಾಕ್ಟ್ರಿನವರು ಬಿಸಿ ಆಗ್ತಾರೆ. ಲಾಂಗ್ ಟರ್ಮ್ ಸೊಲ್ಯೂಷನ್ಗೆ ಅವ್ರ ಕಡೆಯಿಂದ ಫ್ಯಾಕ್ಟ್ರಿನವರು ಇನ್ಪುಟ್ ತೊಗೊಂಡು ಇವರು ಇನ್ಪುಟ್ ತೊಗೊಂಡು ಈಗಾಗಲೇ ಇಲ್ಲಿಗೆ ನಮಗೆ ಜಿಲ್ಲಾಡಳಿತಕ್ಕೆ ಲಿಖಿತ ರೂಪದಲ್ಲಿಯೂ ಕೂಡ ಕೊಟ್ಟಿದ್ದಾರೆ. ನಾವು ಈಗಾಗಲೇ ನಾಲ್ಕು ಸಭೆಯನ್ನು ಈಗಾಗಲೇ ಕಂಡಕ್ಟ್ ಮಾಡಿದ್ದೇವೆ. ಆ ನಾಲ್ಕು ಸಭೆಗಳಲ್ಲೂ ಕೂಡ ಬೇರೆ ಬೇರೆ ವಿಚಾರಗಳು ಪ್ರಸ್ತಾಪ ಮಾಡಿದ್ದಾರೆ. ಸುಮಾರು ಒಂದು ಹದಿನೈದು ಪಾಯಿಂಟು ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ಪ್ರೈಸ್ ಒಂದೇ, ಬಟ್ ಅದು ಬಿಟ್ಟು ಕೂಡ ಬೇರೆ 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 ರೆವೆನ್ಯೂ ಶೇರಿಂಗ್ ಆಗಿರುವಂಥದ್ದಾಗಿರ್ಬೋದು, ಅಥವಾ ಇದು ವೆಯ್ಟು, ರಿಕವರಿ, ಟೈಮ್ಲಿ ಪೇಮೆಂಟ್ಸು, ಈ ರೀತಿ ಕಾಸ್ಟ್ ಆಫ್ ಕಲ್ಟಿವೇಷನ್ ಕ್ಯಾಲ್ಕುಲೇಟ್ ಮಾಡುವಂಥದ್ದು, ಎಫ್ ಆರ್ ಪಿ ನಿಗದಿ ಆಗುವಂತಹ ವಿಧಾನ, ಎಮ್ ಎಸ್ ಪಿ, ಈ ರೀತಿ ಸಾಕಷ್ಟು ವಿಚಾರಗಳಿದೆ. ಅದರಲ್ಲಿ ಅವರು ಏನು ಲಿಖಿತವಾಗಿ ಕೊಟ್ಟಿದ್ದಾರೆ ಅದನ್ನು ಅದೆಲ್ಲ ಪಾಲಿಸಿ ಡೆಸಿಷನ್ ಆಗಿರೋದ್ರಿಂದ ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ಅಲ್ಲೂ ಕೂಡ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳವರು ಹೇಳಿದ್ದಾರೆ, ಅದರಲ್ಲಿ ಸುದೀರ್ಘವಾಗಿ ಒಂದು ಚರ್ಚೆ ಮಾಡಿ ಅದರಲ್ಲಿ ಒಂದು ಸಿಸ್ಟಮನ್ನು, ಮೆಕ್ಯಾನಿಸಮನ್ನು ಕ್ರಿಯೇಟ್ ಮಾಡಿ ಅದನ್ನು ಸರಿಪಡಿಸುವುದಕ್ಕೆ ಒಂದು ಕ್ರಮವನ್ನು ಕೈಗೊಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ವರದಿಯನ್ನು ಸಲ್ಲಿಸ್ತೇವೆ. Okay, thank you. ಅಧ್ಯಕ್ಷತೆಯಲ್ಲಿ ನಿರ್ಧಾರ ತಗೊಂಡಿದ್ದಾರೆ. ಇವಾಗ ನಮ್ಮ ಇಲಾಖೆಯಿಂದ ಆದೇಶ ಬಂದಿದೆ. ಆ ಆದೇಶದಲ್ಲಿ ರೈತರಿಗೆ ರೈತರ ಖಾತೆಗೆ ಒಟ್ಟಾರೆಯಾಗಿ ಎಚ್ ಎನ್ ಟಿಯನ್ನು ಹೊರತುಪಡಿಸಿ ಎಷ್ಟು ಅಮೌಂಟ್ ಜಮಾ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಡೀಟೈಲ್ಡ್ ಒಂದು ಆರ್ಡರ್ ಬಂದಿದೆ. ಆರ್ಡರ್ನಲ್ಲಿ ಇಳುವರಿ ಆಧಾರದ ಮೇಲ್ಗಡೆ ಪ್ರತಿಯೊಂದು ಕಾರ್ಖಾನೆಯವರು ಎಷ್ಟು ಕೊಡಬೇಕು ಅನ್ನುವಂಥದ್ದಿದೆ. ಇಳುವರಿಯನ್ನು ಹೊರತುಪಡಿಸಿನೂ ಕೂಡ ಇಳುವರಿಯನ್ನು ನೋಡದೆ ಎಲ್ಲ ಕಾರ್ಖಾನೆಗಳಿಗೂ ಕೂಡ ನೂರು ರೂಪಾಯಿಯನ್ನು ಹೆಚ್ಚಿಸಿ ಕೊಡುವಂಥ ಆದೇಶ ಅದರಲ್ಲಿದೆ. ಅದರಲ್ಲಿ ಐವತ್ತು ರೂಪಾಯಿ ರಾಜ್ಯ ಸರ್ಕಾರದಿಂದ ಮತ್ತು ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರವರಿಂದ ಅವರ ಕಡೆಯಿಂದ ಒಟ್ಟಾರೆಯಾಗಿ ಒಂದು ನೂರು ರೂಪಾಯಿಯನ್ನು ಪ್ರತಿಯೊಂದು ಕಾರ್ಖಾನೆಯವರು ಕೂಡ ರಿಕವರಿಯನ್ನು ನೋಡದೆ ಕೊಡಬೇಕು ಅನ್ನುವಂಥ ಹೆಚ್ಚುವರಿ ಅನುದಾನ ಅದರಲ್ಲಿ ಪ್ರಸ್ತಾಪ ಆಗಿರುವಂಥದ್ದನ್ನು ಆ ಆದೇಶ ಪ್ರತಿಯನ್ನು ತಗೊಂಡು ಇವತ್ತು ಇಲ್ಲಿ ಏನು ಹೋರಾಟ ಮುಖಂಡರ ರೈತ ಮುಖಂಡರಿಗೆ ಅದರ ಬಗ್ಗೆ ತಿಳಿಸಿ ಹೇಳಿದ್ದಾರೆ. ಅವರು ಅದನ್ನು ಸ್ವೀಕಾರ ಮಾಡಿ ಇದು ಒಂದು ಹತ್ತು ದಿವಸದ ಒಂದು ಹೋರಾಟ ಅವರಿಗೆ ಯಶಸ್ವಿ ತಂದಿದೆ ಅನ್ನುವಂಥ ಒಂದು ವಿಚಾರವನ್ನು ಸ್ವೀಕರಿಸ ಸ್ವೀಕಾರ ಮಾಡಿ ಇವತ್ತು ಆ ಒಂದು ಹೋರಾಟವನ್ನು ಅವರು ಹಿಂದೆ ಪಡೆದಿದ್ದಾರೆ. ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ಲಾಂಗ್ ಟರ್ಮ್ ಮೆಷರ್ಸ್ ಕಾಯಮಾಗಿ ಅವರಿಗೆ ಈ ಸಿಸ್ಟಮ್ಯಾಟಿಕಲಿ ಏನೇನು ಇಂಪ್ರೂವ್ಮೆಂಟ್ ಮಾಡಿಕೊಡಬೇಕು, ಅದು ವೆಯ್ಟ್ ಬಗ್ಗೆ ಇರುವಂಥದ್ರಲ್ಲಿ ಆಗಿರ್ಬೋದು, ಈ ರಿಕವರಿ ಬಗ್ಗೆ ಆಗಿರುವಂಥದ್ರಲ್ಲಿ ಆಗಿರ್ಬೋದು, ಈ ಟೈಮ್ಲಿ ಪೇಮೆಂಟ್ ಮಾಡುವಲ್ಲಿ, ಈ ಮೂರು ವಿಚಾರಗಳಲ್ಲಿ ಏನೇನು ಒಂದು ರಿಫಾರ್ಮ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆಯೂ ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅಲ್ಲಿ ಕೂಡ ಏನು ಅವ್ರಿಗೆ ಮೋಸ ಆಗ್ತಾ ಇದೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅವರನ್ನು ರೈತರನ್ನು ಒಳಗೊಂಡ ಒಂದು ತಂಡವನ್ನು ಕೂಡ ಮಾಡುವಂಥ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ. ಆ ಕಮಿಟಿಗಳಲ್ಲಿ ರಿಕವರಿ ಚೆಕ್ ಮಾಡುವಂಥದ್ದು ಕಮಿಟಿ ಆಗಿರ್ಬೋದು, ಅಥವಾ ವೆಯ್ಟ್ ಚೆಕ್ ಮಾಡುವಂಥ ಕಮಿಟಿ ಆಗಿರ್ಬೋದು, ಕಂದಾಯ ಇಲಾಖೆ, ಆಹಾರ ಇಲಾಖೆ, ಕೃಷಿ ಇಲಾಖೆ ಜೊತೆಗೆ ರೈತ ಮುಖಂಡರನ್ನು ಒಳಗೊಂಡ ಒಂದು ಸಮಿತಿಯನ್ನು ಪಾರದರ್ಶಕವಾಗಿ ಅದನ್ನು ಹೋಗಿ ಚೆಕ್ ಮಾಡಿ ಹದಿನೈದು ದಿವಸಕ್ಕೊಮ್ಮೆ ಅನಿರೀಕ್ಷಿತ ಒಂದು ವರದಿಯನ್ನು ತಗೊಂಡು ಅದನ್ನು ಜಿಲ್ಲಾಡಳಿತಕ್ಕೆ ಸಲ್ಲಿಸಬೇಕಂತ ಸೂಚನೆಯನ್ನು ಲಿಖಿತವಾಗಿ ಆದೇಶ ಮೂಲಕ ಹೇಳಿದ್ದೇವೆ. ಜೊತೆಗೆ ಆ ರಿಪೋರ್ಟನ್ನು ನಮ್ಮ ಚೈನ್ ಕಮಿಷನರ್ಗೂ ಕೂಡ ಅದನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದನ್ನು ಬಿಟ್ಟು ಕೂಡ ಸಾಕಷ್ಟು ಬೇರೆ ಬೇರೆ ಬೇಡಿಕೆಗಳಿದೆ. ಅದನ್ನು ಪಾಲಿಸಿ ಡೆಸಿಷನ್ನಲ್ಲಿ ಏನೇನು ಚೇಂಜಸ್ಗಳು ತರಬೇಕು ಅನ್ನುವಂಥದ್ರ ಬಗ್ಗೆ ಅದು ಸರ್ಕಾರಕ್ಕೆ ಇವರಿಗೆ ಬೇಡಿಕೆಯನ್ನು ಏನು ಕೊಟ್ಟಿದ್ದಾರೆ ರೈತ ಮುಖಂಡರು ಅದನ್ನು ಕೂಡ ಸರ್ಕಾರ ಮಟ್ಟ ಮಟ್ಟದಲ್ಲಿ ಅದನ್ನು ತಲುಪಿಸ್ತಾರೆ.
ಸರ್, ಈಗಾಗಲೇ ರೈತರ ಒಂದು ಮುಂದಿನ ದಿನಗಳಲ್ಲಿ ಮತ್ತೆ ಸಭೆ ಕರಿತೀನಿ ಅಂತಂದ್ರೆ ಅದನ್ನು ಏನು ಯಾವ ರೀತಿ?
ಈಗ ಸದ್ಯಕ್ಕೆ ಈಗ ಕಬ್ಬು ಒಂದು ಕ್ರಷಿಂಗ್ ಸೀಸನ್ ತುಂಬ ಹತ್ತಿರ ಬಂದಿದೆ. ಎಲ್ಲ ಒಂದು ರೈತರಿಗೂ ಕೂಡ ಆದಷ್ಟು ಬೇಗ ಅದನ್ನು ಕಬ್ಬು ಕ್ರಷಿಂಗನ್ನು ಸ್ಟಾರ್ಟ್ ಮಾಡಿ ಅವರಿಗೆ ಅಮೌಂಟು ಕೂಡ ಅವರಿಗೆ ಬರಬೇಕು ಅಂತ ಒಂದು ನಿರೀಕ್ಷೆ ಇರ್ತದೆ. ಇದು ಆಲ್ರೆಡಿ ಆಲ್ರೆಡಿ ಕ್ರಷಿಂಗ್.
ಜೈ ಕಿಸಾನ್. ನಡೆಯುತ್ತ ಇರಲಿ ತನ್ನ ಹಾರಲಿ ಗದ್ದಿಗೆ ಮುಕುಟಗಳು, ಒತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತೂರನ್ನುವ ಬಿಡುವುದೇ ಇಲ್ಲ. ಬಲ ಭಾರತ್ ಮಾತಾ ಕಿ! ಕರ್ನಾಟಕ ರಾಜ್ಯ ಸಂಘಕ್ಕೆ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಭಾರತ್ ಮಾತಾ ಕಿ! ಕರ್ನಾಟಕ ರಾಜ್ಯ ಸಂಘಕ್ಕೆ, ರೈತ ಚಳವಳಿಗೆ. ನೇಗಿಲ ಮೇಲೆ ನಿಂತಿದೆ ಧರ್ಮ. ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ. ಬಲೋ ಭಾರತ್.